ನಮಸ್ಕಾರ, ನಾನು ರಮೇಶ್ ಸಂಕ್ರಾಂತಿ ಅಂತ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಈಗ ಬೆಂಗಳೂರು ಉತ್ತರ ತಾಲೂಕು ಅಂತಾಗಿದೆ. ಈ ಉತ್ತರ ತಾಲೂಕಿನ ರೈತ ಮುಖಂಡ. ನಾವು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ಹೋರಾಟದ ಹಿನ್ನೆಲೆಯಲ್ಲಿ ನಾವು ರೈತರಿಗೆ ಭೂಮಿ ಸಿಗಬೇಕು ಮತ್ತು ಮನೆ ಇಲ್ಲದವರಿಗೆ ಮನೆ ಸಿಗಬೇಕು ಅಂತೇಳಿ ನಾವು ಹೋರಾಟವನ್ನು ಕೈಗೆತ್ಕೊಂಡಿದ್ದೀವಿ. ಇದು ಹೊಸ ಹೋರಾಟ ಅಲ್ಲ. ಭಾಳ ದೇವರಾಜ ಅರಸು ಅವರ ಕಾಲದಲ್ಲಿ ಒಂದಷ್ಟು ಭೂಮಿಗಳನ್ನು ಕೊಟ್ಟದ್ದು ಬಿಟ್ಟರೆ ಇದುವರೆಗೆ ರೈತರಿಗೆ ಭೂಮಿಗಳನ್ನು ಕೊಟ್ಟಿಲ್ಲ. ಆದರೆ ಖಾಸಗಿಯವ್ರಿಗೆ ಕೊಡೋಕೆ ಮಾತ್ರ ಇವರಿಗೆ ಯಾವುದೇ ಕಾನೂನು ಅಡೆತಡೆ ಇಲ್ಲದೆ ಕೊಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಭೂಮಿ ಇಲ್ಲ ಅಂತಲೂ ಇಲ್ಲ. ಭಾಳ ಜನ ಇಲ್ಲಿ ಸೈಟ್ಗಳು, ಸರ್ಕಾರಿ ಜಮೀನು ಖಾಲಿ ಇದೆ. ಆ ಖಾಲಿ ಇರೋಂಥ ಜಮೀನುಗಳಲ್ಲಿ ಮನೆಗಳಿಗೆ ಅಂತ ಕೊಡ್ಬೋದು. ಅದೇ ಥರ 10 ವರ್ಷ, 15 ವರ್ಷ, 20 ವರ್ಷದಿಂದ ಉಳುಮೆ ಮಾಡ್ತಿರೋಂಥ ರೈತರಿಗೆ ಕೂಡ ಜಮೀನು ಕೊಡೋಕೆ ಅವಕಾಶ ಇದೆ. ಆದರೆ ಈ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಇಬ್ಬರು ಸೇರ್ಕೊಂಡು ಇವರಿಗೆ ಜನಕ್ಕೆ ತೊಂದರೆ ಮಾಡ್ತಿದ್ದಾರೆ, ಮೋಸ ಮಾಡ್ತಿದ್ದಾರೆ. ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಮೋಸ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಒಂದು ರಾಜ್ಯ ವ್ಯಾಪ್ತಿಯಾದಂಥ ಒಂದು ಹೋರಾಟವನ್ನು ಕೈಗೆತ್ಕೊಂಡಿದ್ದೀವಿ. ಬಗರ್ಹುಕುಂ ಸಾಗುವಳಿಲಿ ಬೇಸಾಯ ಮಾಡ್ತಿರೋರು ಮತ್ತು ಮನೆಗಳಿಗೆ ಅರ್ಜಿ ಹಾಕಿ, ಸೈಟ್ ಬೇಕು, ಮನೆಗಳು ಬೇಕು ಅಂತ ಅರ್ಜಿ ಹಾಕಿರೋರು ಮತ್ತು ಅರ್ಜಿ ಹಾಕಲಿರೋರು ನಮ್ಮನ್ನು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾವು ಮುಂದಕ್ಕೆ ಸಂಬಂಧಪಟ್ಟಂಗೆ ಇದರ ಹೋರಾಟವನ್ನು ಕೈಗೆತ್ಕೊಂಡು ಜನಕ್ಕೆ ನ್ಯಾಯ ಸಿಗುವಂಥ ನಿಟ್ಟಿನಲ್ಲಿ ನಾವು ಹೋರಾಟ. ದಿನ ಕೋಲಾರದಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಆ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಪತ್ರಕರ್ತರು ಕೂಡ ಬಂದಿದ್ದರು. ನಾವು ಕೋಲಾರ ಜಿಲ್ಲೆಯಲ್ಲಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರನ್ನು ಆರ್ಗನೈಸ್ ಮಾಡಿ ಈಗ ನಾವು ಅವರಿಗೆ ಭೂಮಿ ಸಿಗಬೇಕು ಅಂತೇಳಿ ಹೋರಾಟ ನಾವು ಇದು ಮಾಡ್ತಾ ಇದ್ದೀವಿ. ಈಗ ಬೇರೆ ಬೇರೆ ಕಡೆಗಳಲ್ಲಿ ಜಿಂದಾಲ್ ಅಂತ ಕಂಪ್ನಿಗಳಿಗೆ ಭೂಮಿ ಕೊಡೋದಕ್ಕೆ ಸರ್ಕಾರದ ಮುಂದೆ ಯಾವುದೇ ಮೀನಾಮೇಷ ಎಣಿಸೋದಿಲ್ಲ. ಅವರು ಕಾನೂನು ತಿದ್ದುಪಡಿ ಮಾಡಿ ಉಳ್ಳವ್ರಿಗೆ ಜಮೀನು ಕೊಡ್ತಾ ಇದ್ದಾರೆ. ಅವ್ರು 10-15 ವರ್ಷ, 20 ವರ್ಷದಿಂದ ಜಮೀನು ಮಾಡ್ತಿರೋಂಥ ಯಾವುದೇ ರೈತರಿಗೂ ಇವರು ಜಮೀನು ಕೊಡೋಕ್ಕೆ 108 ಕಾನೂನುಗಳನ್ನು ತೋರಿಸಿ ಜನಕ್ಕೆ ವಂಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಥರದ ದೇಶದಲ್ಲಿ ನಾವು ಜನನ ಆರ್ಗನೈಸ್ ಮಾಡಿ ಮುಂದಕ್ಕೆ ಕೊಂಡೋಗ್ಬೇಕಾಗ್ತದೆ ಅಂತ ಈ ಮೂಲಕ ನಾನು ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಜನಕ್ಕೆ ಕೂಡ ಭೂಮಿ ಮತ್ತು ವಸತಿಗಾಗಿ ಅರ್ಜಿ ಹಾಕೊಂಡಿರೋರು ನಮ್ಮನ್ನು ಭೇಟಿ ಮಾಡಿ ಅಂತ ನಾವು ಕೂಡ ಕೇಳ್ಕೊಳ್ತಾ ಇದ್ದೀವಿ. Thank you.